ಗುರು ಅಲ್ಲಿ ಗಾಡಿಗೆಲ್ಲ ಗ್ರೀಸ್ ಎಲ್ಲ ಹೊಡೆಸ್ಕೊಂಡು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿಕೊಂಡು ಅಲ್ಲೇ ಡಾಬಾ ಇತ್ತು, ಅಲ್ಲೇ ಒಂದು ಹಾಫ್ ರೈಸು ಚಿಕನ್ ತಿನ್ಕೊಂಡು ಈಗ ನೋಡ್ತಾ ಇರ್ಬೋದು. ಅಲ್ಲಿಂದ ಮುಂದೆ ಮೂವ್ ಮಾಡ್ತಾ ಇದ್ದೀನಿ ಗಾಡಿ. ಬರೇ ಎಲ್ಲಿ ನೋಡು ಟಿಪ್ಪರೇ ಕಾಣ್ತಾ ಇದೆ ಗುರು. ರೋಡಲ್ಲಿ ಭಯಂಕರ ಟಿಪ್ಪರ್ಗಳು. ಇಲ್ಲೇ ಒಂದು 2 ಕಿಲೋಮೀಟ್ರ್ ಹೋಗಿ ಗುರು, ಇನ್ನೊಂದು 2 ಕಿಲೋಮೀಟ್ರ್ ಹೋಗಿ ಇಲ್ಲಿ ಒಂದು ಬ್ರಿಡ್ಜ್ ಬರುತ್ತೆ. ಬ್ರಿಡ್ಜಿಂದ ಕೆಳಗಡೆ ಬ್ರಿಡ್ಜ್ ಹತ್ತಂಗಿಲ್ಲ ನೋಡಿ.
In 300 meters, take the exit.
Exit ತೊಗೊಳಕ್ಕೆ ಹೇಳ್ತಾ ಇದೆ. ಬ್ರಿಡ್ಜ್ ಮೇಲೆ ಹೋಗಂಗಿಲ್ಲ, ಇಲ್ಲೇ ರೈಟ್ಗೆ ಹೋಗ್ಬೇಕು ಮುಂದೆಗಡೆ. ಬನ್ನಿ, ಇದೊಂಚೂರು ಸಿಟಿ ಇದೆ, ಅಲ್ಲಿ ರೈಟ್ ತೊಗೊಂಡು ಸಿಗ್ತೀನಿ ಗುರು. ಅಲ್ಲಿಂದ ಸಿಟಿ ಎಲ್ಲ ಎಕ್ಸಿಟ್ ಆಗಿ ಆಚೆ ಬಂದೆ ಔಟರ್ ರಿಂಗ್ ರೋಡ್ಗೆ. ಅಲ್ಲಿಂದ ಬೈಜೂಸ್ ಎಕ್ಸ್ಪ್ರೆಸ್ ಅಂತ ಇದು ನೋಡ್ದು, ಬೈಜೂಸ್ ಎಕ್ಸ್ಪ್ರೆಸ್. ಸಿಕ್ಕಾಪಟ್ಟೆ ಟಿಪ್ಪರ್ಗಳು ಅವಳಿ ಗುರು ಈ ಕಡೆ ಎಲ್ಲ. ಈಗ ಒಂದು ಆಕ್ಸಿಡೆಂಟ್ ಆಯಿತು ಕಣ್ಮುಂದೆ ಲೈವು ಗುರು. ಟೂ ವೀಲರ್ ಅವ್ನಿಗೆ ಹೊಡೆದ, ಸ್ಪಾಟೇ ಆಗಿರ್ಬೇಕು ಅವ್ನು ಮೋಸ್ಟ್ಲಿ. ನಾನು ನಿಲ್ಲಿಸಿ ನೋಡೋಕೆ ಹೋಗ್ಲಿಲ್ಲ ಗುರು, ಯಾಕೆ ಅಂದರೆ ನಂದು ಹೊರ್ಗಡೆ ಗಾಡಿ. ಹೊರ್ಗಡೆ ಗಾಡಿ ಆದರೆ ಏನಪ್ಪ ಅಂದರೆ ಒಡಿಶಾದಲ್ಲಿ ಇರೋದು ನಾನು ಆ್ಯಕ್ಚುಲಿ. ಇಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇದೆ ಗುರು, ನಿಮಗೆ ಗೊತ್ತಿಲ್ಲ. ಅದೇ ನಮ್ಮ ಕರ್ನಾಟಕದಲ್ಲಿ ಅಲ್ಲೇ ಎಲ್ಲೇ ಏನಾದ್ರು ಇದ್ದಿದ್ರೆ 100% ಬೇಕಾದ್ರೆ ನಾನು ಹೋಗಿ ನೋಡೋದಲ್ಲ, ನಾವೆಲ್ಲರ ಥರ ನಿಂತ್ಕೊಂಡು ನೋಡಲ್ಲ. ನಮ್ಮ ಕೈಲಿ ಆದಷ್ಟು ಹೆಲ್ಪ್ ಮಾಡ್ತೀವಿ ನಾವು. ಇಲ್ಲಾಂದರೆ ನಮಗೆ ಗೊತ್ತಿಲ್ಲದ ಜಾಗ ಅಲ್ಲಿ ಇಳಿಯೋದು, ಆಮೇಲೆ ಸುಮ್ಮನೆ ತಲೆ ತಟ್ಟೆ ಮಾತಾಡ್ತಾರೆ. ಸುಮ್ಮನೆ ಏನಕ್ಕೆ ಬೇಕು ಇಲ್ದಿದ್ದಲ್ಲೇ. ಅದೇನೋ ಗಾದೆನೇ ಇದೆಯಲ್ಲ, ಇರ್ಲಾರ್ದರೆ ಮೈ ಮೇಲೇನೋ ಇರುವೆ ಬಿಟ್ಕೊಂಡಂಗೆ. ಆಮೇಲೆ ಹೊರಗಡೆ ಸ್ಟೇಟಲ್ಲಿ ನಮ್ಮದೇನೋ ನಡೆಯಲ್ಲ ಗುರು, ನಾವೇನೋ ಮಾತಾಡೋಕ್ಕೂ ಆಗಲ್ಲ. ಆಮೇಲೆ ಇಲ್ಲಿ ಎಲ್ಲಿ ಹಾಸ್ಪಿಟ್ಲು ಏನು ಒಂದು ಗೊತ್ತಿಲ್ಲ. ಆಮೇಲೆ ನಿಮಗೆ ಇಲ್ಲಿಂದು ಭಾಷೆ ಹಿಂದಿನೇ ಮಾತಾಡ್ತಿದ್ರು ಇಲ್ಲಿಂದ ಹಿಂದಿನೇ ಬೇರೆ ಥರ ಇದೆ. ನಿಮಗೆ ಬೋರ್ಡಲ್ಲಿ ತೋರಿಸ್ತೀನಿ, ನೋಡ್ತಾ ಇರ್ಬೋದು. ಬೋರ್ಡ್ ಬಂತು, ಯಾರಿಗಾರ ಆದರೆ ಅಕ್ಷರ ಏನು ಅಂತ ಓದಿ ನೋಡೋಣ. ಕಾಣ್ತಿದ್ಯಾ? ಬೋರ್ಡ್ ಉಲ್ಟಾಕಿದ್ದಾರೆ ಅಂತ ಯಾರು ಕಮೆಂಟ್ ಮಾಡಬೇಡಿ, ಅಕ್ಷರ ಇರೋದೇ ಹಂಗೆ ಅದು. ನೋಡಿ, ಯಾರೋ ಓದಕ್ಕಿದ್ರೆ ಟ್ರೈ ಮಾಡಿ. ಈ ಕಡೆ ಎಲ್ಲ ಬೋರ್ಡಲ್ಲೂ ಅದೇ ಥರ ಬರುತ್ತೆ. ಆಮೇಲೆ ಹಿಂದಿ ಅಕ್ಷರನೂ ಇದೆ, ಅದು ಯಾವ ಲ್ಯಾಂಗ್ವೇಜ್ ಅಂತ ಗೊತ್ತಿಲ್ಲ ನನಗೆ. ಈ ಒಡಿಶಾ ತುಂಬ ಅದೇ ಥರನೇ ಇದೆ ಗುರು. ಈ ಕಡೆ ಎಲ್ಲ ಬಂದರೆ ಅದೇನೆ. ಆಮೇಲೆ ಇಲ್ಲಿನ ಕ್ಯಾಮ್ರಾ ನಿಮ್ಗೆ ಹೇಳ್ತಿಲ್ವಾ, ಈ ಕಡೆ ಕ್ಯಾಮ್ರಾ ಮಾತ್ರ ಗುರು ನಂಬರ್ 1 ಕ್ಯಾಮ್ರಾ ಗುರು. ಎಲ್ಲ AI ಕ್ಯಾಮ್ರಾಗಳೇನೆ.
ವಿತಿನ್ ಸೆಕೆಂಡಲ್ಲಿ ಪೆನಾಲ್ಟಿ ಬಿದ್ದುಬಿಡುತ್ತೆ. ಎಲ್ಲ ಸ್ಕ್ಯಾನ್ ಮಾಡಿಬಿಡು. ನಿಮಗೆ ತೋರಿಸ್ತೀನಿ ತಡೀರಿ. ಕ್ಯಾಮ್ರಾಗೆ ತೋರ್ಸಿದ್ರೆ ಮತ್ತು ನನಗೂ ಪೆನಾಲ್ಟಿನೇ. ರೂಲ್ಸು ಅಂದರೆ ರೂಲ್ಸು ಗುರು. ಇಲ್ಲಿ ಯಾವೊಬ್ರು ಪೊಲೀಸ್ನವ್ರಾಗಲಿ ಯಾರೇ ಆಗಲಿ ನಿಮಗೆ ಗಾಡಿ ಕೈ ಹಾಕ್ಬಿಟ್ಟು ಡಾಕ್ಯುಮೆಂಟ್ ತೋರಿಸು, ಅದೈತಾ ಇದೈತೆ ಯಾರೂ ಕೇಳಲ್ಲ ನಿಮಗೆ. ಯಾಕೆ ಅಂದರೆ ರೋಡಲ್ಲಿ ಸುತ್ತ ಒಂದು ಒಡಿಶಾ ಮುಗಿಯೋಷ್ಟರಲ್ಲಿ 1000ದ ಮೇಲಿದ್ದಾವೆ ನಾವು ಕ್ಯಾಮ್ರಾ. ಒಂದೊಂದು 500 500 ಮೀಟ್ರಿಗೂ, 500 ಮೀಟ್ರೂ ಇಲ್ಲ ಗುರು, 250 ಮೀಟ್ರು 250 ಮೀಟ್ರಿಗೂ ಒಂದೊಂದು ಕ್ಯಾಮ್ರಾಗಳು ಇಕ್ಕಿದ್ದಾರೆ. ಒಂದೊಂದು ಫೋಲಲ್ಲಿ ಐದೈದು ಆರಾರು ಕ್ಯಾಮ್ರಾಗಳು ಹಾಕಿದ್ದಾರೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಪೆನಲ್ಟಿ ಗುರು ಈ ಕಡೆ. ಆಮೇಲೆ ರೂಲ್ಸ್ ಅಂದರೆ ರೂಲ್ಸು. ಪೊಲ್ಯೂಷನ್ ಇಲ್ವಾ 10,000 ಪೆನಲ್ಟಿ, ಸೀಟ್ ಬೆಲ್ಟ್ ಹಾಕಿಲ್ವಾ 10,000 ಪೆನಲ್ಟಿ ವಿತಿನ್ ಸೆಕೆಂಡ್. ನನಗೆ ಇದರಲ್ಲಿ ಏನು ಇಷ್ಟ ಆಗಿದ್ದು ಅಂದರೆ 10,000 ರೂಪಾಯಿ ಪೆನಲ್ಟಿದಲ್ಲ ನಾನು ಹೇಳ್ತಾ ಇರೋದು. ರೂಲ್ಸು ನೋಡಿ, ಯಾರೊಬ್ರಿಗೂ ಕೈ ಹಾಕಿ ಸಲಾಮ್ ಹೊಡೆಯೋ ಅವಶ್ಯಕತೆ ಇಲ್ಲ. ನಮ್ಮದೆಲ್ಲ ಕರೆಕ್ಟಾಗಿದೆಯಾ, ಏನು 1 ರೂಪಾಯಿ ಕಟ್ಟಾಗಲ್ಲ ಗುರು, ಆರಾಮಾಗಿ ಹೋಗ್ಬಿಡ್ಬೋದು. ನಿಂದು ಸ್ಪೀಡ್ ಏನು, ನಿನ್ನ ಲೈನ್ ಯಾವ್ದ್ರಲ್ಲಿ ಹೋಗ್ಬೇಕು, ಸೀಟ್ ಬೆಲ್ಟ್ ಹಾಕ್ಕೊಳ್ರಿ, 1 ರೂಪಾಯಿ ಕಟ್ಟಾಗಲ್ಲ. ನೋಡಿ, ಈಗ ಸಿಟಿಲಿ 50ರ ಮೇಲೆ ಹೋಗಂಗಿಲ್ಲ ಅಂತ ಇಲ್ಲಿ ಬೋರ್ಡ್ ಹಾಕೋರೆ. 50ರ ಮೇಲೆ ಹೋದರೆ ಆನ್ಲೈನ್ ಚಾನಲ್ಲು, ಅದನ್ನು ಕಟ್ಕೊಳ್ರಿ. ಈಗ ತಪ್ಪು ಮಾಡಿದ್ಮೇಲೆ ಅದು ಪೆನಲ್ಟಿ ಕಟ್ಟೋ ಸಹಜ. ನಾನು ಹೇಳ್ತಾ ಇರೋದು ಅವ್ರಿಗೆ ಸಲ ಮಾಡಿ ಅವಶ್ಯಕತೆನೇ ಇಲ್ಲ. ಯಾರೊಬ್ಬರು ನಿಮ್ಮ ಗಾಡಿ ನಿಲ್ಲಿಸಿ ಕೀ ಕಿತ್ಕೊಳೋದು ಅವೆಲ್ಲ ಆಪ್ಷನ್ನೇ ಇಲ್ಲ ಈ ಕಡೆ ಎಲ್ಲ. ಅವೆಲ್ಲ ನೋಡೇ ಇಲ್ಲ ಬಿಡಿ ನಾವು. ನೋಡ್ತಾ ಇರ್ಬೋದು, ಸಮ್ಲಾಪುರ್ ಎಂಟ್ರೆನ್ಸಲ್ಲಿ ಇದ್ದೀವಿ. ಸಿಕ್ಕಾಪಟ್ಟೆ ಜಾಮ್ ಆಗ್ಬಿಟ್ಟಿದೆ. ಹತ್ತತ್ರ 1-1.5 ಕಿಲೋಮೀಟ್ರು. ನೋಡಿ, ಸೂಳೆ ಮಕ್ಕಳು ಬಾಯಲ್ಲಿ ಹೇಳ್ಬಾರ್ದು ಅನ್ಕೊಂತೀನಿ ಗುರು. ದೊಡ್ಡ ಗಾಡಿ ಹೋಗ್ತಾ ಇದೆ, ಒಂಚೂರು ನೋಡೋಣ ಅನ್ನಂಗಿಲ್ಲ. ನೋಡಿ ಹೆಂಗ್ ಸೈಡಲ್ಲಿ ತೊಗೊಂಬರ್ತಾರೆ. ಏನಾರು ಕಾಣುತ್ತೆ ನೋಡ್ರಿ ಅಲ್ಲಿಂದ. ಹೊಟ್ಟೆಗೆ ಏನು ತಿಂತಾರೋ ಏನೋ ಒಂದು ಗೊತ್ತಿಲ್ಲ. ನೋಡಿ ನೋಡಿ, ಹಾಂ, ನನಗೇನು ಕಾಣುತ್ತಲ್ಲಿ? ಏನೋ ಡಿಜೆನೋ ಏನೋ ಆರ್ತಾ ಇದೆ ಗುರು ಅಲ್ಲಿ, ಲೈಟಿಂಗ್ಸು. ಫಂಕ್ಷನ್ ಇರಬೇಕು. ಗುಡ್ ಮಾರ್ನಿಂಗ್ ಗೈಸ್, ಬೆಳಗ್ಗೆ 6 ಗಂಟೆ ಆಗಿದೆ. ನೋಡ್ಬೋದು ಮಂಜು ಯಾವ ರೇಂಜಿಗಿದೆ ಅಂದರೆ ರೋಡೇ ಕಾಣ್ತಾ ಇಲ್ಲ, ಸಿಕ್ಕಾಪಟ್ಟೆ. ನೋಡ್ತಾ ಇರ್ಬೋದು, ಚಳಿ ತಡೆಯೋಕ್ಕಾಗ್ದಲ್ಲ 2 ಬೆಡ್ಶೀಟ್ ಹೊತ್ಕೊಂಡಿದ್ದೀನಿ ನೋಡಿ. ನೋಡ್ತಾ ಇರ್ಬೋದು, 2 ಬೆಡ್ಶೀಟ್ ಹೊತ್ಕೊಂಡಿದ್ದೀನಿ, ಚಳಿಯೋಕೆ ಆಗ್ತಾ ಇಲ್ಲ. ಕೈ ಕಾಲೆಲ್ಲ ಫುಲ್ ವೈಬ್ರೇಷನ್ನು, ಮತ್ತು ಹಂಗಂಗೆ ಇದು ಮಾಡ್ತಾ ಇದೆ, ಕೈ ಆಕ್ಷನ್ನೇ ಆಗ್ತಾ ಇಲ್ಲ. ನೋಡಿ ಫುಲ್ಲು ವೈಟ್ ವೈಟು, ಮೋಡನೇ ಕೆಳಗೆ ಬಂದ್ಬಿಟ್ಟಿದೆ ಏನೋ ಅನ್ನಂಗಾಗುತ್ತೆ. ನೋಡಿ ಸೇತುವೆ ಬಿಟ್ಟು ಅಕ್ಕಪಕ್ಕದಲ್ಲಿ ಅಬ್ಸರ್ವ್ ಮಾಡಿ, ಏನೂ ಕಾಣ್ತಾ ಇಲ್ಲ ನಿಮಗೆ. ಫುಲ್ ಫಾರೆಸ್ಟ್ ಅಲ್ಲ, ಅದಕ್ಕೆ ಇಷ್ಟೊಂದು ಯಪ್ಪ, ಈ ತಿಂಗಳ ಹಿಂಗೆ, ಡಿಸೆಂಬರಲ್ಲಿ ಇನ್ನೇನು ಆಚೆ ಬರೋಕ್ಕಾಗಲ್ಲ. ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ. ಇಂಥ ಟೈಮಲ್ಲಿ AC ಗಾಡಿ ಚೆನ್ನಾಗಿ ಯೂಸ್ ಆಗುತ್ತೆ ಗುರು. ಆಹಾಹಾಹಾಹಾ.